ನಮಸ್ತೆ, ಸ್ಟ್ರೈಟ್ ಫಾರ್ವರ್ಡ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜಗದೀಶ್. ರಾಜಕೀಯದ ಆಳದಲ್ಲಿ ಹುದುಗಿರುವಂತಹ ಒಳಸುಳಿಗಳು, ಕಂಡು ಕಾಣದಂತಿರುವ ರಾಜಕೀಯ ನೀತಿಗಳು, ಇದೆಲ್ಲದರ ವಿಶ್ಲೇಷಣೆ ಸ್ಟ್ರೈಟ್ ಫಾರ್ವರ್ಡ್. ನಮ್ಮ ಜೊತೆ ಇಂದು ರಾಜಕೀಯ ವಿಶ್ಲೇಷಕರಾದ Veerendra Uppunda ಅವರು ಆನ್ಲೈನ್ ಥ್ರೂ ಕನೆಕ್ಟ್ ಆಗಿದ್ದಾರೆ. ಅವ್ರ ಜೊತೆ ಚರ್ಚೆ ನಡೆಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ರಾಜ್ಯಾದ್ಯಂತ ಈಗ ಮತ್ತೆ hijab ಇಶ್ಯೂ ಭಾರೀ ವಾಕ್ಸಮರಕ್ಕೆ ಕಾರಣವಾಗಿದೆ. ಮುಖ್ಯಮಂತ್ರಿ siddaramaiah ಅವರು hijab ವಾಪಸ್ ಪಡಿತೀನಿ ಅಂತ ಹೇಳಿದ್ದೇ ತಡ, ಈಗ ಮತ್ತೆ hijab ವರ್ಸಸ್ ಕೇಸರಿ ಸಮರ ಆರಂಭವಾಗಿದೆ. Veerendra Uppunda ಅವರೇ, ಶಾಂತವಾಗಿದ್ದಂತಹ ತೋಟದಲ್ಲಿ siddaramaiah ಅವರೇ ಮತ್ತೆ ಕಿಡಿ ಹಚ್ಚಿದಂಗಾಯ್ತಲ್ವಾ?
ನೋಡಿ, ಈಗ ನಾವು ಚರ್ಚೆ ಮಾಡ್ತಿರೋ ಹೊತ್ತಿಗೆ ಇದು ಬರೀ ಕಿಡಿಯಾಗಿ ಉಳಿದಿಲ್ಲ. ಈಗ ಎಷ್ಟರ ಮಟ್ಟಿಗೆ ಚರ್ಚೆ, ವಾದ ವಿವಾದ, ವಾಕ್ಸಮರ, ರಾಜಕೀಯ ವಾಕ್ಸಮರ, ಮಾತಿನ ಚಕಮಕಿ, ಹೇಳಿಕೆ ಪ್ರತಿ ಹೇಳಿಕೆ, ಅಸ್ತ್ರ ಪ್ರತ್ಯಸ್ತ್ರ ಅನ್ನೋ ರೀತಿಯಲ್ಲಿ ಪ್ರಯೋಗ ಆಗ್ತಾ ಇದೆ ಅಂದರೆ, ಸಿ ಇದೀಗ ಒಂದು ರೀತಿ ಕಾಡ್ಗಿಚ್ಚಿನ ರೀತಿಯಲ್ಲಿ ಹಬ್ಬುತ್ತಾ ಇದೆ ಈ ಇಶ್ಯೂ. ಬಹಳ ಮುಖ್ಯವಾಗಿ ಗಮನಿಸಬೇಕಾದ ನಾವು ನೋಡಿ, ಈ ಇಶ್ಯೂ ಇದೆಯಲ್ಲ, ಈ ಹಿಂದೆ ಎಷ್ಟರ ಮಟ್ಟಿಗೆ ರಾಜ್ಯದಲ್ಲಿ ಕೋಲಾಹಲಕ್ಕೆ ಕಾರಣ ಆಗಿತ್ತು ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ. ಹೀಗಿದ್ದಾಗ್ಯೂ ಕೂಡ ಯಾಕೆ ಮುಖ್ಯಮಂತ್ರಿ siddaramaiah ನವರು ಈಗ ಈ ಇಶ್ಯೂನ ರೈಸ್ ಮಾಡಿದ್ರು ಅನ್ನುವಂಥದ್ದು. ಎಸ್, ಯಾರೋ ಸಭಿಕರಿಗೆ ಕೇಳಿದ್ರು, ಇವ್ರು ಹೇಳಿದ್ರು ಅನ್ನೋದೆಲ್ಲ ಸರಿನೇ, ಬಟ್ siddaramaiah ನವರಿಗೆ ಯಾವುದಕ್ಕೆ ಯಾವ ರೀತಿ ಪ್ರತಿಕ್ರಿಯೆ ಕೊಡಬೇಕು, ಯಾವುದು ಪ್ರತಿಕ್ರಿಯೆ ಕೊಡಬೇಕು, ಯಾವುದು ಕೊಡಬಾರ್ದು, ಯಾರೋ ಸಭಿಕರು ಕೇಳಿದ ಕೂಡಲೇ ಅವ್ರು ಹೇಳ್ಬೋದಿತ್ತು, ಆಯ್ತಪ್ಪ ನೋಡೋಣ ಅದೇನು ಅಂತೇಳಿ, ಸುಪ್ರೀಂ ಕೋರ್ಟಲ್ಲಿದೆ ಇಶ್ಯೂ ಅದು ಅಂತ ಹೇಳ್ಬೋದಿತ್ತಲ್ವಾ? ಅದನ್ನು ಮಾಡಲಿಲ್ಲ. ಅವರು ನೇರವಾಗಿ ಡೈರೆಕ್ಟಾಗಿ ಹೇಳಿದ್ರು. ಏನು ಹೇಳಿದ್ರು? ವಾಪಸ್ ತಗೋತೀವಿ, hijab ಬ್ಯಾನ್ನ ವಾಪಸ್ ತಗೋತೀವಿ ಅಂದರು. ನೋಡಿ, ಇಲ್ಲಿ ಎರಡು ಸೂಕ್ಷ್ಮ ವಿಚಾರಗಳಿದೆ. ನಂಬರ್ ಒನ್, ರಾಜ್ಯದಲ್ಲಿ hijab ಬ್ಯಾನ್ ಅಂತ ಆಗಿಲ್ಲ, ಸಾರ್ವಜನಿಕವಾಗಿ hijab ಬ್ಯಾನ್ ಅಂತ ಆಗಿಲ್ಲ, ನಂಬರ್ ಒನ್. ನಂಬರ್ ಟು, ಶಾಲೆಗಳಲ್ಲಿ ಸಮವಸ್ತ್ರ ಸಂಹಿತೆ ಅನ್ನುವಂಥದ್ದಿದೆ. ಇದು ಈಗಾಗಲೇ ಕೋರ್ಟ್ಗೆ ಹೋಗಿ, ಸಿ ಉಡುಪಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಕರಣ ಏನಿತ್ತು ಅಲ್ಲಿಂದ ಆರಂಭ ಆದದ್ದು, highcourt ಗೆ ಹೋಗಿ ಸುಪ್ರೀಂ ಕೋರ್ಟ್ಗೆ ಹೋಗಿ ಈಗ ಸುಪ್ರೀಂ ಕೋರ್ಟ್ನ ತ್ರಿದಸ್ಯ ತ್ರಿಸದಸ್ಯ ಪೀಠದ ಮುಂದೆ ಇದೆ. ಈಗ ಈಗ ಈಗಲೂ ಕೂಡ ವಿಚಾರಣೆಯಲ್ಲಿದೆ, ಇನ್ನೂ ಅಂತಿಮ ತೀರ್ಪು ಬಂದಿಲ್ಲ. ಮೊದಲು highcourt ನ ತೀರ್ಪು ಬಂತು. highcourt ಸಮವಸ್ತ್ರ ಸಂಹಿತೆ ಏನಿದೆ ಅದನ್ನೇ ಮುಂದುವರಿಸಬೇಕು ಅನ್ನುವ ನಿಟ್ಟಿನಲ್ಲಿ ಆದೇಶವನ್ನು ನೀಡಿತ್ತು. ರಾಜ್ಯ ಸರ್ಕಾರ ಆ ಹಿನ್ನೆಲೆಯಲ್ಲಿ ರಾಜ್ಯದ ಎಲ್ಲ ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಸಮವಸ್ತ್ರ ಸಂಹಿತೆಯನ್ನು ಆದೇಶ ಮಾಡಿದೆ. ಆನಂತರ ಅದು ಸುಪ್ರೀಂ ಕೋರ್ಟಿಗೆ ಹೋದ್ರು ಅವರು. ಸುಪ್ರೀಂ ಕೋರ್ಟಿಗೆ ಹೋದಾಗ ವಿಭಾಗೀಯ ಪೀಠದ ಮುಂದೆ ಸ್ಪ್ಲಿಟ್ ಜಡ್ಜ್ಮೆಂಟ್ ಬಂತು. ಇಬ್ಬರು ನ್ಯಾಯಾಧೀಶರು, ಒಬ್ಬರು ಸಮವಸ್ತ್ರ ಸಂಹಿತೆ ಸರಿ, highcourt ನ ತೀರ್ಪು ಸರಿ ಇದೆ ಅಂತ ಎತ್ತಿ ಹಿಡಿದ್ರೆ, ಇನ್ನೊಬ್ಬರು ಇಲ್ಲ ಸರಿ ಇಲ್ಲ ಅನ್ನೋ ಮಾತನ್ನು ಹೇಳಿದ್ರು. ಹೀಗಾಗಿ ಅದೀಗ ತ್ರಿಸದಸ್ಯ ಪೀಠದ ಮುಂದಿದೆ. ಹೀಗಿರುವಾಗ ಹೇಗೆ siddaramaiah ನವರು ನಾವು ವಾಪಸ್ ತೆಗಿತೀವಿ ಅಂತ ಹೇಳಲಿಕ್ಕೆ ಬರುತ್ತೆ? How it is possible? ಈಗ ಸಬ್ಜುಡಿಸ್ ಆಗುತ್ತಲ್ವಾ? ಎಷ್ಟೋ ವಿಚಾರಗಳಿಗೆ siddaramaiah ನವರೇ ಸ್ವತಃ ಇಲ್ಲ ಈ ಇಶ್ಯೂನ ಮಾತಾಡಲ್ಲ, ಕೋರ್ಟಲ್ಲಿದೆ, ಸಬ್ಜುಡಿಸ್ ಆಗುತ್ತೆ ಅಂತಲೇ ಹೇಳಿರುವಂಥ ಸಾವಿರಾರು ಪ್ರಕರಣಗಳಿದೆ. ಹೀಗಿರುವಾಗ ಇದ್ರ ಬಗ್ಗೆ ಯಾಕೆ ಬೇಕಿತ್ತು? ಎಲ್ಲ ತಣ್ಣಗಿತ್ತು, ವಿದ್ಯಾರ್ಥಿಗಳು ನೆಮ್ಮದಿಯಾಗಿ ಶಾಲೆಗೆ ಹೋಗ್ತಾಯಿದ್ರು, ಶಾಲೆಯ ವಾತಾವರಣನೂ ಚೆನ್ನಾಗಿತ್ತು, ಬೇಡವೇ ಬೇಡ ಆಗಿತ್ತು ಇಶ್ಯೂನ ಹೇಳೋದು. ಸುಮ್ಮನಿದ್ದಿದ್ರೆ ಆಗಿರೋದು. ಅವ್ರು ಹೇಳಿದಕ್ಕೆ ಆಯ್ತಪ್ಪ ನೋಡೋಣ ಮಾಡೋಣ ಅಂತ ಹೇಳಿ ಸುಮ್ಮನಿದ್ದಿದ್ರೆ ಆಗೋಗ್ಬಿಟ್ಟಿರೋದು. ಈಗ ಏನಾಯ್ತು ನೋಡಿ, ಈಗ ಈಗ ಎಲ್ಲಿಗೆ ಬಂದು ನಿಲ್ತು, ಎಲ್ಲ ಶುರು ಆಗ್ಬಿಟ್ಟಿದೆ ಆ ಕಡೆ. ಈಗ siddaramaiah ನವ್ರು ಹೇಳಿ ಸರಿ ಇದೆ, hijab ಹಾಕೊಂಡು ಓಡಾಡಬೇಕು ಅಂತಲಿ ಶಾಲೆಗೆ ಹೋಗ್ಬೇಕು ಅನ್ಲಿ ಕೆಲವರೆಲ್ಲ ಕೂತ್ಕೊಂಡಿದ್ರೆ, ಇನ್ನು ಕೆಲವರು ನಾವು ಕೇಸರಿ ಶಾಲೆ ಹಾಕೊಂಡು ಕೂರ ಹೋಗ್ತೀವಿ, ಕೇಸರಿ ಪೇಟ ಹಾಕೊಂಡು ಹೋಗ್ತೀವಿ ಅನ್ಲಿ ಕೂತಿ ಯಾಕೆ ಬೇಕಿತ್ತಿದ್ದು ನಾ ಕೇಳೋದು? ಬೇಡವಾದ ಒಂದು ವಿಚಾರವನ್ನು ಎಳೆದು ಈಗ ಮೈ ಮೇಲೆ ಹಾಕೊಂಡ್ರಿ ಇದನ್ನು. ಇದು ಸಣ್ಣಗೆ ತಣ್ಣಗಾಗೋದಿಲ್ಲ. ಎಷ್ಟೋ ಜನ ಈಗ ಕಾದ್ಕೊಂಡು ಕೂತಿದ್ದಾರೆ, ಉರಿಯೋ ಮನೆಯಲ್ಲಿ ಗಳ ಇರಿಯೋಕ್ಕೆ ಭಾಳ ಜನ ಕಾದ್ಕೊಂಡು ಕೂತಿದ್ದಾರೆ. ಈಗ ಇಂಥದ್ದೊಂದು ಇಶ್ಯೂ ಸಿಕ್ಕರೆ ಸಾಕು ಅಂತಲೇ ಕಾಯ್ತಾ ಇದ್ದಾರೆ. ಅದು ನೋಡಿ, ಲೋಕಸಭೆ ಎಲೆಕ್ಷನ್ ಇದೆ, ಬಹುಶಃ ಅದೇ ಕಾರಣಕ್ಕಾಗಿ ಹೇಳಿಕೆಯನ್ನು ಕೊಟ್ರಾ? ಏನಾದ್ರು ಒಂದು ಬೇಕಲ್ಲ ಲೋಕಸಭೆಗೆ, ಇಶ್ಯೂ ಬೇಕಲ್ಲ, ಅದಕ್ಕೋಸ್ಕರ ಕೊಟ್ಟರೆ ಈ ಹೇಳಿಕೆನ. ಇದೀಗ ಲೋಕಸಭೆ ಚುನಾವಣೆಯ ವಿಷಯ ವಸ್ತು ಆಗೋಗೈತೆ ಈಗ. ಇದೀಗ ಇದೇ ಇಶ್ಯೂ, ಇದ್ರ ಬಗ್ಗೆನೇ ಡಿಬೇಟ್ ಈಗ. ಅದೇ ಕಾರಣಕ್ಕಾಗಿ ಈ ರಾಜಕಾರಣಿಗಳು ರಾಜಕೀಯಕ್ಕಾಗಿ ಏನು ಬೇಕಾದರೂ ಮಾಡ್ಲಿಕ್ಕೆ ರೆಡಿ ಆಗ್ತಾರೆ ಅನ್ನೋದಕ್ಕೆ this is the best example ಅಂತ ಹೇಳಿದೆ. ಹಾಗೆ ಮತ್ತೊಂದು ಇಲ್ಲಿ ನಾವು ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕು. ಒಂದು ವೇಳೆ siddaramaiah ನವರು ಈಗ ನಿನ್ನೆ ಏನು ಹೇಳಿದಾರಲ್ಲ ಅದೇ ರೀತಿಯಲ್ಲಿ ಮುಂದುವರೆದದ್ದೇ ಆದರೆ ನಾವು hijab ಬ್ಯಾನ್ನ ವಾಪಸ್ ತಗೋತೀವಿ, ಶಾಲೆಗಳಲ್ಲೂ ಕೂಡ, ಅಂದರೆ ಶಾಲೆಯ ವಾತಾವರಣ ಕೂಡ ಕೆಡುತ್ತೆ. This is not right. ವಿದ್ಯಾರ್ಥಿಗಳ ವಿದ್ಯಾರ್ಜನೆಯ ಮೇಲೆ ಪರಿಣಾಮ ಬೀರುತ್ತೆ. ಇದನ್ನು ಅವರು ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕು. ಆ ದೃಷ್ಟಿಯಿಂದ ಇದನ್ನು ನೋಡಬೇಕು. ಉಳಿದಿದ್ದು ಇವರು ರಾಜಕೀಯ ಮಾಡ್ಕೊಳ್ಳೋಕೆ ಸಾವಿರ ಇಶ್ಯೂ ಇದೆ, ರಾಜಕೀಯ ಮಾಡ್ಕೊಳ್ಳಿ ನೀವು, ಯಾರು ಬೇಡ ಅನ್ನಲ್ಲ. ಆದರೆ ಇಂಥ ವಿಚಾರದಲ್ಲಿ ಅಲ್ಲ. ಹಿಂದೆ ಏನಾಗಿದೆ ಅನ್ನೋದನ್ನು ಎಲ್ಲರೂ ಕಣ್ಣಾರೆ ನೋಡಿದ್ದೀವಿ. ಆಗ ಇದೇ siddaramaiah ನವರು ಈ ಇಶ್ಯೂ ಬಿ ಜೆ ಪಿಯವರು ರಾಜಕೀಯಕ್ಕೋಸ್ಕರ ತರ್ತಿದ್ದಾರೆ ಹಾಗೆ ಹೀಗೆ ಅಂತ ಹೇಳಿದರು. ಹಾಗಾದರೆ ನೀವೀಗ ಯಾಕೆ ಈ ಇಶ್ಯೂನ ತಂದ್ರಿ? ನಿಮ್ಮ ಪ್ರತಿಕ್ರಿಯೆಯ ಮೂಲಕವೇ ಇದೀಗ ಕಾಡ್ಗಿಚ್ಚಾಗಿ ಹಬ್ತಾ ಇರುವಂಥದ್ದು. ಇದೀಗ ಕಾಡ್ಗಿಚ್ಚಾಗಿ ಹಬ್ತಾ ಇದೆ ಅಂದರೆ siddaramaiah ನವರು ನಿನ್ನೆ ನಂಜನಗೂಡಿನಲ್ಲಿ ಕೊಟ್ಟಂಥ ಪ್ರತಿಕ್ರಿಯೆಯಿಂದಲೇ ಶುರು ಆಗಿದೆ. ನನಗನ್ಸುತ್ತೆ ಇದನ್ನು ಹೀಗೆ ಬೆಳೆಸ್ಕೊಂಡು ಹೋದರೆ ನಮ್ಮ ವಿದ್ಯಾರ್ಥಿಗಳ ಮೇಲೆ ಪರಿಣಾಮ ಬೀರುತ್ತೆ, ಶಾಲೆಯ ವಾತಾವರಣದ ಮೇಲೆ ಪರಿಣಾಮ ಬೀರುತ್ತೆ.
ಒಟ್ಟಾರೆಯಾಗಿ ಶಿಕ್ಷಣ ವ್ಯವಸ್ಥೆಯ ಮೇಲೆ ಪರಿಣಾಮ ಬೀರುತ್ತೆ. ಆ ದೃಷ್ಟಿಯಿಂದ ನೋಡಬೇಕು. ಒಂದು ಸ್ವಸ್ಥ ಸಮಾಜವನ್ನು ಬಯಸುವವರು ಯಾರೂ ಕೂಡ ಈ ಇಶ್ಯೂನ ಬಯಸೋದಿಲ್ಲ. ಖಂಡಿತ ಹಾಗಾಗದೇ ಇರಲಿ ಅಲ್ಲಿ ನಾವು ಕೂಡ ಆಶಿಸೋಣ. ಜಗದೀಶ್,
siddaramaiah ನವರು ಈ ಹೇಳಿಕೆ ಕೊಟ್ಟಿದ್ದಾರೆ ಅಂದಮೇಲೆ ರಾಜಕೀಯ ಲೆಕ್ಕಾಚಾರ ಇಲ್ಲದೆ ಕೊಟ್ಟಿರೋದಿಲ್ಲ. ಹಾಗಾದರೆ ಈ ಹೇಳಿಕೆ ಕೊಡುವುದರ ಹಿಂದಿನ siddaramaiah ಅವರ ರಾಜಕೀಯ ಲೆಕ್ಕಾಚಾರ ಏನಿರ್ಬೋದು ಸರ್?
ಸಿ ಯಾಕೆ ಈ ಹೇಳಿಕೆ ಕೊಟ್ಟರು ಅಂದರೆ ಅದೇ ನನ್ನ ಪ್ರಶ್ನೆ ಇದ್ದಿದ್ದು ಅಲ್ವಾ? ಸಿ ಅದರಲ್ಲಿ ಎರಡು ಸಾಧ್ಯತೆಗಳನ್ನ ನಾನು ನಿಮ್ಗೆ ಹೇಳ್ತೀನಿ. ಈ ಹೇಳಿಕೆ ಹಿಂದಿನ ಉದ್ದೇಶ ಏನಿರ್ಬೋದಿತ್ತು ಅಂದರೆ, ಏನಿರಬಹುದು ಅನ್ನೋದನ್ನು ನೋಡೋದಾದರೆ, ನಂಬರ್ ಒನ್, ನಾನು ಈಗಾಗಲೇ ಹೇಳಿದೆ, ಒಂದು ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಒಂದು ಅಜೆಂಡಾ ಫಿಕ್ಸ್ ಮಾಡ್ತಿದ್ದಾರೆ, ಅದು ಒಂದು ಸಾಧ್ಯತೆ. ಯಾಕಂದರೆ ಈ ಇಶ್ಯೂ ಲಾಸ್ಟ್ ಟೈಮ್ ಬಂದಾಗ ಇವರು ವಿಧಾನಸಭಾ ಚುನಾವಣೆಯಲ್ಲಿ ಲಾಭ ಆಗಿದೆ ಅನ್ನೋದು ಕಾಣಿಸಿದೆ, ಅದು ಒಂದು ಕಾರಣ. ಎರಡನೇದು, ಇದು ಇಶ್ಯೂ ಡೈವರ್ಟ್ ಟ್ಯಾಕ್ಟಿಕ್ ಕೂಡ ಆಗಿರುವಂಥ ಸಾಧ್ಯತೆ ಇದೆ. ಈಗ ಈ ಇಶ್ಯೂ ಅವ್ರು ಯಾವಾಗ ರೈಸ್ ಮಾಡಿದ್ರು ಬೇರೆ ಯಾವ ಚರ್ಚೆನೂ ಆಗೋದಿಲ್ಲ, ಬೇರೆ ಯಾವ ಯಾವ ವಿಚಾರವೂ ಚರ್ಚೆ ಆಗೋದಿಲ್ಲ. ನೀವು ಈಗ ನೋಡಿ, ಎಲ್ಲ ಇದೇ ಇಶ್ಯೂ, ಇದೊಂದೇ ಇಶ್ಯೂ, ಬೇರೆ ಸಬ್ಜೆಕ್ಟೇ ಇಲ್ಲ ಅನ್ನೋ ರೀತಿಯಲ್ಲಿ ಈ ಇಶ್ಯೂ ಚರ್ಚೆ ಆಗ್ತಾ ಹೋಗ್ಬಿಡುತ್ತೆ. ದಿನಾ ಬೆಳಗ್ಗೆದ್ರೆ ಇದೇ ಇಶ್ಯೂ ಶುರು ಆಗೋಗ್ಬಿಡುತ್ತೆ. ಬರಗಾಲದ ಬಗ್ಗೆ ಯಾರೂ ಚರ್ಚೆ ಮಾಡೋರಿರೋದಿಲ್ಲ, ರೈತರ ಸಮಸ್ಯೆಗಳ ಬಗ್ಗೆ ಯಾರೂ ಚರ್ಚೆ ಮಾಡೋದಿರೋದಿಲ್ಲ, ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಕೇಳೋರ್ ಗತಿ ಇರೋದಿಲ್ಲ. ಬೇರೆ ಯಾರು ಬೇಡ, ವಿರೋಧ ಪಕ್ಷದವ್ರನ್ನ ಬಿಡಿ, ಪಾಪ congressನ ಶಾಸಕರೇ ಎಷ್ಟು ಜನ ಅನುದಾನ ಸಿಕ್ಕಿಲ್ಲ ಅನುದಾನ ಸಿಕ್ಕಿಲ್ಲ ದಿನಾ ಬೆಳಗ್ಗೆ ಇದ್ರೆ ಬಾಯ್ ಬಡ್ಕೊತಾ ಇದ್ರು. ಸಿ ಅವರ ಮಾತನ್ನು ಕೂಡ ಕೇಳೋರು ಯಾರು ಯಾರು ಗತಿ ಇರೋದಿಲ್ಲ, ಯಾರು ಕೇಳೋರ್ ಗತಿ ಇರೋದಿಲ್ಲ ಇನ್ನು. ಅದು ಕೂಡ ಹೋಯ್ತು. ಸಿ siddaramaiah ನವರು ಒಂದು ಹೇಳಿಕೆಯಿಂದ ಅವರ ಎಷ್ಟು ಸಮಸ್ಯೆಗಳು ಬದಿಗೋಯ್ತು ನೋಡಿ. ಈ ಇಶ್ಯೂ ಎಲ್ಲ ಯಾರು ಕೇಳೋರ ಗತಿ ಇರೋದಿಲ್ಲ ಇನ್ನು. ಇನ್ನು ದಿನಾ ಬೆಳಗ್ಗಿದ್ರೆ hijab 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 ಜೊತೆ ಕೇಸರಿ ಶಾಲ್ ಸೇರ್ಕೊಳ್ಳುತ್ತೆ, ಕೇಸರಿ ಪೇಟ ಸೇರ್ಕೊಳ್ಳುತ್ತೆ, hijab ವರ್ಸಸ್ ಕೇಸರಿ ಪೇಟ ಕೇಸರಿ ಶಾಲ್ ಅಂತ ಶುರು ಆಗುತ್ತೆ, hijab ವರ್ಸಸ್ ಕೇಸರಿ ಅಂತ ಚರ್ಚೆ ಶುರು ಆಗುತ್ತೆ. ಅಲ್ಲಿಗೆ ರಾಜ್ಯದ ನಿಜವಾದ ಸಮಸ್ಯೆಗಳು ಯಾವುದು ಕೂಡ, ನಿಜಕ್ಕೂ ಯಾರು ಸಂಕಷ್ಟದಲ್ಲಿದ್ದಾರೆ ಅದ್ಯಾವುದು ಚರ್ಚೆ ಆಗೋದಿಲ್ಲ. ಅದೆಲ್ಲ ಇರಲಿ, ಜನರ ಜೀವ ತೆಗಿತಾ ಇದೆಯಲ್ಲ, ಈಗಾಗಲೇ ಬಹಳಷ್ಟು ಜನ ಸಾಯ್ತಾ ಇದ್ದಾರಲ್ಲ ಕೊರೋನಾ, ಆ ಕೊರೋನಾ ಬಗ್ಗೆನೂ ಮಾತಾಡೋರು ಯಾರು ಇರೋದಿಲ್ಲ. ಕೊರೋನಾ ಇದು ಬಿಗ್ಗೆಸ್ಟ್ ಇಶ್ಯೂ, ಕೋವಿಡ್ ನೈನ್ಟೀನ್, ಅದು ಈಗಾಗಲೇ ವ್ಯಾಪಕವಾಗಿ ಹರಡ್ತಾ ಇದೆ. ರಾಜ್ಯ ಸರ್ಕಾರದ್ದು ಬಹಳ ದೊಡ್ಡ ಜವಾಬ್ದಾರಿ ಇರುತ್ತೆ ಅದರಲ್ಲಿ, ಅದನ್ನು ಕಂಟ್ರೋಲಿಗೆ ತರೋದ್ರಲ್ಲಿ. ದಿನ ಬೆಳಗ್ಗೆ ಇದ್ದರೆ ಅಲ್ಲಿ ಅಷ್ಟು ಸಾವಾಯಿತು, ಇಲ್ಲಿ ಇಷ್ಟು ಜನ ಸೋಂಕಿತರಾಗಿದ್ದಾರೆ, ಈ ರೀತಿ ಹಬ್ತಾ ಇದೆ ಅನ್ನೋದು ಯಾವುದು ಬರೋದಿಲ್ಲ. ಆಕ್ಸಿಜನ್ ಇದೆಯಾ ಇಲ್ವಾ, ಇವ್ರು ವ್ಯವಸ್ಥೆ ಮಾಡ್ಕೊಂಡಿದ್ದಾರೋ ಇಲ್ವೋ, ಯಾವುದು ಚರ್ಚೆ ಆಗೋದಿಲ್ಲ. ಅಂದರೆ ಇಶ್ಯೂ ಡೈವರ್ಟ್ ಟ್ಯಾಕ್ಟಿಕ್ ಇದಾಗಿರುವಂಥ ಸಾಧ್ಯತೆ ಇದೆ. ಆ ಒಂದು ತಂತ್ರಗಾರಿಕೆ ಹಿನ್ನೆಲೆಯಲ್ಲೂ ಕೂಡ ಈ ಹೇಳಿಕೆಯನ್ನು ಕೊಟ್ಟಿರುವಂಥ ಸಾಧ್ಯತೆ ಇದೆ. ಇಲ್ಲದೆ ಹೋಗಿದ್ರೆ ಅವರು ನೆಗ್ಲೆಕ್ಟ್ ಮಾಡ್ಬೋದಿತ್ತು ಆ ಕ್ವಶನ್ನ. ಯಾರು ಪತ್ರಕರ್ತರು ಕ್ವಶನ್ ಕೇಳಿದ್ದಲ್ಲ, ಅದೇನು ಪ್ರೆಸ್ ಕಾನ್ಫರೆನ್ಸು ಅಲ್ಲ, ಯಾರೋ ಸಭಿಕರು ಕೇಳ್ತಾರೆ, ಇವರು ರಿಯಾಕ್ಟ್ ಮಾಡ್ತಾರೆ. ಮತ್ತು ಲೋಕಸಭಾ ಚುನಾವಣೆಗೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಇಂಥ ಇಶ್ಯೂಗಳ ಕಾರಣಕ್ಕಾಗಿಯೇ ಅಲ್ಪಸಂಖ್ಯಾತರು ಒಗ್ಗೂಡಿ congressಗೆ ಓಟ್ ಹಾಕಿದ್ರು, ಇದರಿಂದಾಗಿ congress ಅಷ್ಟು ದೊಡ್ಡ ಬಹುಮತವನ್ನು ಪಡೀಲಿಕ್ಕೆ ಸಾಧ್ಯ ಆಯಿತು ಅನ್ನುವ ಲೆಕ್ಕಾಚಾರಗಳು ಕೂಡ ಅವ್ರ ಕೈಯಲ್ಲಿದೆ. ಅದನ್ನೇ ನೀವು ಗಮನಿಸಿರ್ಬೋದು. ಜಮೀರ್ ಅಹಮದ್ ಖಾನ್ ಅವರು ತೆಲಂಗಾಣದಲ್ಲಿ ಕೊಟ್ಟಂಥ ಹೇಳಿಕೆ ಇರ್ಬೋದು, ರಾಜಸ್ಥಾನದಲ್ಲಿ ಹೋಗಿ ಕೊಟ್ಟಂಥ ಹೇಳಿಕೆಗಳಿರ್ಬೋದು, ಅದೆಲ್ಲವೂ ಕೂಡ ಇದೇ ಹಿನ್ನೆಲೆಯಲ್ಲಿ ಅವರು ಹೇಳಿಕೆಯನ್ನು ಕೊಟ್ಟಿದ್ದು. ಏನು ಹೇಳಿದ್ರು ಅವರು? ನಾವು ರಾಜ್ಯಾದ್ಯಂತ ಇದೇ ಇಶ್ಯೂನೆಲ್ಲ ಹೋಗಿಟ್ಕೊಂಡು ಹೋದ್ವಿ, ಅಲ್ಲಿ ಅಲ್ಪಸಂಖ್ಯಾತರೆಲ್ಲರೂ ಕೂಡ congress ಪರವಾಗಿ ಹಂಡ್ರೆಡ್ ಪರ್ಸೆಂಟ್ ವೋಟ್ ಮಾಡಿದ್ರು ಅನ್ನೋದನ್ನು ಹೇಳಿದರು. ಈಗ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಈಗಾಗಲೇ ಆ ರುಚಿ ನೋಡಿದಾರಲ್ಲ, ಮತ್ತೊಮ್ಮೆ ಆ ರುಚಿಯ ಬಯಕೆಯ ಹಿನ್ನೆಲೆಯಲ್ಲೂ ಇಂಥ ಹೇಳಿಕೆಯನ್ನು ಕೊಟ್ಟಿರುವಂಥ ಸಾಧ್ಯತೆ ಇದೆ. ಆದರೆ ನಾನು ತುಂಬ ಗಂಭೀರವಾಗಿ ತೆಗೆದುಕೊಳ್ಳೋದು ಇದ್ರ ಇಶ್ಯೂ ಡೈವರ್ಟ್ ಟಾಕಿ ಟ್ಯಾಕ್ಟಿಕ್ ಆಗಿರ್ಬೋದು ಅಂತಲೇ, ಇದು ಇಶ್ಯೂ ಡೈವರ್ಟ್ ಟ್ಯಾಕ್ಟಿಕ್ ಆಗಿರ್ಬೋದು ಅಂತಲೇ ನಾನು ಗಮನಿಸ್ತೀನಿ. ಯಾಕಂದರೆ ಅಷ್ಟು ಸಮಸ್ಯೆಗಳಿದೆ ರಾಜ್ಯದಲ್ಲಿ. ಯಾರೂ ಕೂಡ ಸಂಕಷ್ಟದಲ್ಲಿರುವವರ ವಿಚಾರಗಳು ಇವರು ಅಡ್ರೆಸ್ ಮಾಡದೆ ನೆಗ್ಲೆಕ್ಟ್ ಮಾಡುವಂತಹ ಯಾವ ಅವಕಾಶವೂ ಇರಬಾರ್ದು. ಬೇರೆ ಯಾರಕ್ಕೆ ಇದೇ siddaramaiah ನವರೇ ಬಿ ಜೆ ಪಿ ಸರ್ಕಾರ ಇದ್ದಾಗ ಈ ಇಶ್ಯೂ ಬಂದಾಗ ಏನು ಹೇಳಿದರು? ತೆಗೆದು ನೋಡಿ ನೀವು, ಬಿ ಜೆ ಪಿ ಸಮಸ್ಯೆಗಳು ಚರ್ಚೆ ಆಗಬಾರ್ದು ಅನ್ನುವ ಕಾರಣಕ್ಕಾಗಿ ಇಶ್ಯೂ ಡೈವರ್ಟ್ ಟ್ಯಾಕ್ಟಿಕ್ ಮಾಡ್ತಿದ್ದಾರೆ ಅಂತ ಹೇಳಿ. ಹಾಗಾದರೆ ಈಗ ನೀವೇನು ಮಾಡ್ತಾ ಇದ್ದೀರಿ? ಜನಸಾಮಾನ್ಯರ ಪ್ರಶ್ನೆ ಇದು. ನನ್ನ ಕನ್ಸರ್ನ್ ಒಂದೇ, ಈ ರಾಜ್ಯದ ಬಡವರು, ಜನಸಾಮಾನ್ಯರು, ಸಂಕಷ್ಟದಲ್ಲಿರುವಂಥವರು, ರೈತರು, ಅವರ ಸಮಸ್ಯೆಗಳಿಗೆ ನೀವು ಉತ್ತರದಾಯಿತ್ವವನ್ನು ತೋರದೆ ಹೋದರೆ ಸುಮ್ಮನೆ ಇರೋಕ್ಕೆ ಸಾಧ್ಯ ಇಲ್ಲ. ನಾವು ಅದನ್ನು ಮಾತನಾಡಲೇಬೇಕಾಗುತ್ತೆ, ಚರ್ಚೆ ಮಾಡಲೇಬೇಕಾಗುತ್ತೆ, ನಿಮ್ಮಿಂದ ಉತ್ತರವನ್ನು ಪಡೀಲೇಬೇಕಾಗುತ್ತೆ. ಯಾಕಂದರೆ ನೀವು ಆ ಜವಾಬ್ದಾರಿಯುತ ಸ್ಥಾನದಲ್ಲಿದ್ದೀರಿ, ಆ ಉತ್ತರದಾಯಿತ್ವವನ್ನು ತೋರಿ ಅಂತಷ್ಟೇ ನಾವು ಹೇಳ್ಬೋದು.
ರಾಜಕಾರಣಿಗಳು ಇರೋದೇ ರಾಜಕೀಯ ಮಾಡೋಕೆ ಅನ್ನುವಂತಹ ಈ ಕಾಲಘಟ್ಟದಲ್ಲಿ ಇವರು ರಾಜಕೀಯ ಮಾಡೋಕೆ ವಿಷಯಗಳ ಕೊರತೆ ಏನೂ ಇಲ್ಲ. ಆದರೆ ಶಾಲೆ, ಸಮವಸ್ತ್ರ, ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಸಂಬಂಧಿಸಿದ ವಿಚಾರದಲ್ಲಿ ಯಾರು ಕೂಡ ರಾಜಕೀಯ ಮಾಡಬಾರ್ದು. ವಿದ್ಯಾರ್ಥಿಗಳ ವಿದ್ಯಾರ್ಜನೆ ಸ್ಥಳ ರಾಜಕೀಯದ ಬೇಳೆ ಬೇಯಿಸಿಕೊಳ್ಳುವ ಬೆಂಕಿಯ ಒಲೆಯಾಗದಿರಲಿ ಅಂತ ಆಶಿಸೋಣ. Veerendra Uppunda, ನಿಮ್ಮ ಈ ಎಲ್ಲ ವಿಶ್ಲೇಷಣೆಗೆ ಧನ್ಯವಾದಗಳು. ಇದಾಗಿತ್ತು ಇವತ್ತಿನ Straight Forward. ಇಂಥದೇ political ಕಂಟೆಂಟ್ ಜೊತೆ ನಾಳೆ ನಿಮ್ಮ ಮುಂದೆ ಬರ್ತೇವೆ. ನೋಡ್ತಾ ಇರಿ TV Vikrama, ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ. ನಮಸ್ತೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.